ನಾಪೋಕ್ಲು ವ್ಯಾಪ್ತಿಯಲ್ಲಿ ಮಂಗಳವಾರ ಅಲ್ಪ ಪ್ರಮಾಣದಲ್ಲಿ ಮಳೆ ಸುರಿಯಿತು. ಪಟ್ಟಣ ವ್ಯಾಪ್ತಿಯಲ್ಲಿ 20 ಸೆಂಟ್ಸ್, ಕಕ್ಕಬ್ಬೆಯಲ್ಲಿ 30 ಸೆಂಟ್ಸ್, ಬಲ್ಲಮಾವಟಿ, ನೆಲಜಿ, ಎಮ್ಮೆಮಾಡು ಸೇರಿದಂತೆ ಹಲವು ಕಡೆಗಳಲ್ಲಿ ಮಳೆಯಾಗಿ ಬೆಳೆಗಾರರು ಆತಂಕಕ್ಕೆ ಒಳಗಾದರು. ಜಿಲ್ಲೆಯಲ್ಲಿ ಕಾಫಿ ಕೊಯ್ಲು ಭರದಿಂದ ಸಾಗ್ತಾ ಇರುವ ಈ ದಿನಗಳಲ್ಲಿ ಮೋಡ ಕವಿದ ವಾತಾವರಣ ಹಾಗೂ ಮಳೆ ರೈತರಲ್ಲೇ ಆತಂಕವನ್ನು ತಂದೊಡ್ಡಿದೆ. ಭತ್ತದ ಬೆಳೆ ಕೊಯ್ಲು ಪೂರ್ಣಗೊಳ್ಳುವ ಹಂತದಲ್ಲಿದೆ. ಕಾಫಿ ಕೊಯ್ಲು ಇದೀಗ ಭರದಿಂದ ಸಾಗ್ತಾ ಇದೆ. ಕೊಯ್ಲು ಮಾಡಿದ ಕಾಫಿಯನ್ನ ಕಣದಲ್ಲಿ ಹರವಿ ಒಣಗಿಸಲಾಗ್ತಾ ಇದೆ. ಮೋಡ ಕವಿದ ವಾತಾವರಣದಿಂದ ಕಾಫಿ ಒಣಗಿಸಲು ತೊಡಕಾಗಿದೆ ಎಂದು ಬೆಳೆಗಾರರು ಅವಲತ್ತುಕೊಂಡರು. ನಾಪೋಕ್ಲು ವ್ಯಾಪ್ತಿಯಲ್ಲಿ ಮೋಡದ ವಾತಾವರಣವಿದ್ದು, ಮಂಗಳವಾರ ಸಂಜೆ ಗ್ರಾಮಗಳ ಅಲ್ಲಲ್ಲಿ ಸಾಧಾರಣ ಮಳೆಯಾಯಿತು. ಬೆಳೆಗಾರರು ಒಣಗಲು ಹಾಕಿದ ಕಾಫಿಗಳನ್ನು ಪ್ಲಾಸ್ಟಿಕ್ ತಾಟುಗಳಿಂದ ಮುಚ್ಚಿ ರಕ್ಷಿಸಲಾದರೂ ಬಹುತೇಕ ಕಾಫಿ ಮಳೆಗೆ ಒದ್ದೆಯಾಗಿ ಸಮಸ್ಯೆ ಎದುರಾಗಿದೆ. ಈಗ ಮಳೆಯಾದಲ್ಲಿ ಕೊಯ್ಲು ಮಾಡಿದ ಕಾಫಿಗೂ ಹಾನಿಯಾಗುವುದಲ್ಲದೆ ಮುಂದಿನ ವರ್ಷದ ಫಸಲಿಗೂ ಧಕ್ಕೆ ಆಗಲಿದೆ ಎಂದು ರೈತರು ಅಭಿಪ್ರಾಯಪಟ್ಟರು.
ಹೆಸರು ಹನೀಫ್ ಅಂತ, ಬೇತು ಗ್ರಾಮದ ನಿವಾಸಿ. ನಾವು ಕೃಷಿಕರು. ನಮಗೆ ಮೊದಲನೇ ಬಾರಿ 50 ಸೆಂಟ್ ಮಳೆ ಬಂತು. ಅದರಲ್ಲಿ ಪ್ರಯೋಜನ ಆಯಿತು, ಆಗಿಲ್ಲ, ಎರಡು ಕಡೆ ಆಯಿತು. ಈಗ ಪುನಃ ಇವತ್ತು ಒಂದು 15 ಸೆಂಟ್ ಮಳೆ ಬಂತು. 15 ಸೆಂಟ್ ಮಳೆಯಲ್ಲಿ ನಮಗೆ ಪ್ರಯೋಜನ ಏನಿಲ್ಲ, ಇದು ಪ್ಯಾಕಿಂಗು ಆಗೋದಿಲ್ಲ. ಮತ್ತು ಒಣಗಿದ ಹಾಕಿದ ಕಾಫಿ ಸ್ವಲ್ಪ ತೊಂದರೆ ಆಯಿತು, ಎಲ್ಲ ಮುಚ್ಚಿಟ್ಟಿದ್ದೀವಿ. ಮತ್ತು ಇನ್ನು ಕೊಯ್ಲು ಬಾಕಿ ಇರೋರು ಸುಮಾರಿದ್ದಾರೆ, ಎಲ್ಲರಿಗೂ ತೊಂದರೆನೇ ಇದು. ಮತ್ತು ಒಳ್ಳೆ ಮಳೆ ಆಗಿದ್ದರೆ ಅದು ಪ್ರಯೋಜನ ಆಗ್ತಾಯಿತ್ತು. ಇದು ಒಂದು 15 ಸೆಂಟ್ ಮಳೆಯಲ್ಲಿ ಏನು ಪ್ರಯೋಜನ ಇಲ್ಲ. ಇನ್ನೂ ಸುಮಾರು ಕೃಷಿಕರದು ಕೊಯ್ಲಿಕ್ಕೆ ಬಾಕಿ ಇದೆ. ಬಾಕಿ ಇರೋದು ಕಾರ್ಮಿಕರ ಕೊರತೆಯಿಂದ ಇನ್ನೂ ಕೊಯ್ದಾಗಿಲ್ಲ. ಮತ್ತು ಅದು ಲಾಸೇ ಕೃಷಿಕರಿಗೆಲ್ಲ. ಈ ವರ್ಷದ ಮಳೆ, ಅಕಾಲಿಕ ಮಳೆಯಿಂದ ನಮಗೆಲ್ಲರಿಗೂ ಲಾಸ್ ಆಗಿದೆ. ಇದ್ರ ಬಗ್ಗೆ ನಮಗೆ ಪರಿಹಾರ, ಕೃಷಿ ಪರಿಹಾರದ ಬಗ್ಗೆ ಏನಾದರೂ ಇದ್ದರೆ ಸೂಕ್ತ ಪರಿಹಾರ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
KODAGU CHANNEL news, Duggala Sadananda, Napoklu.